Friends, welcome to Arpitha Shivu Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವ್ರು ಯಾರು ಅಂತ ಆಲ್ರೆಡಿ ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಶಿವು ಅವರ ಅಕ್ಕ, ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಇವತ್ತು ನಾನು ಚಿಕ್ಕತ್ತೆ ಮನೆಗೆ ಹಬ್ಬಕ್ಕೆ ಬಂದಿದ್ದೆ. ಸೊ ಇವತ್ತಿನ ಫುಲ್ ವೀಡಿಯೋ ಅದಾಗಿರುತ್ತೆ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಆ್ಯಂಡ್ ನಮ್ಮ ಕಡೆ ಯಾವ ರೀತಿ ಹಬ್ಬಗಳೆಲ್ಲ ಮಾಡ್ತೀವಿ ಅನ್ನೋದನ್ನು ಕೂಡ ನೋಡ್ಬೋದು. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಎಲ್ಲರನ್ನೂ ಕೂಡ ಪರಿಚಯ ಮಾಡಿಸ್ಕೊಡ್ತೀನಿ. ಟೆಂಪೋ ಕೂಡ ಅಲ್ಲೇ ನಿಂತಿದೆ. ಟೆಂಪೋದಲ್ಲೇ ಇವಾಗ ಎಲ್ಲರೂ ಹೋಗ್ತಾ ಇರೋದು. ಬನ್ನಿ, ಇವ್ರನ್ನು ಕೂಡ ನೋಡಿರ್ತೀರಾ, ಇನ್ನೊಬ್ರು ನಾದ್ನಿ. ಒಟ್ಟು ನನಗೆ ಫೋರ್ ಮೆಂಬರ್ಸ್ ನಾದಿದ್ದೀರಿರೋದು, ಇವರೊಬ್ರು ಕೂಡ. ತುಂಬಾ ಜನ ಇದ್ದಾರೆ. ಎಲ್ಲರನ್ನೂ ಕೂಡ ಪರಿಚಯ ಮಾಡ್ಕೊಡ್ತೀನಿ ಇವತ್ತು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವರು ನಮ್ಮ ಚಿಕ್ಕ ಮಾವ, ಇವ್ರ ಮನೇಲೆ ಹಬ್ಬಕ್ಕೆ ಬಂದಿರೋದು. ಸೊ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಎಲ್ಲರೂ ಕೇಳೋ ಹಾಗೆ ನನಗೆ ಒಟ್ಟು ನಾಲ್ಕು ಜನ ಅತ್ತೆದಿರು. ನಾಲ್ಕು ಜನ ಅತ್ತೆದಿರ್ನು ಕೂಡ ಪರಿಚಯ ಮಾಡ್ಕೊಡ್ತೀನಿ. ಫಸ್ಟ್ ಬಂದು ನಮ್ಮ ಸ್ವಂತ ಅತ್ತೆ ಶಿವ ಅವರ ಶಿವ ಶಿವ ಅವರ ಸ್ವಂತ ಅಮ್ಮ ಇವರು ಪದ್ದು ಅಮ್ಮ ಅಂತ, ಇವರು ಜ್ಯೋತಿ ಅಮ್ಮ, ಇವರು ಮಂಜಿ ಅಮ್ಮ, ಇವರು ಮಮತಾ ಅಮ್ಮ. ಫಸ್ಟ್ ಬಂದು ಪದ್ದಮ್ಮ, ಆಮೇಲೆ ನಿಮ್ಮ ನೀವಲ್ವಾ ಮಂಜಿ ಅಮ್ಮ, ಆಮೇಲೆ ಜ್ಯೋತಿ ಅಮ್ಮ, ಆಮೇಲೆ ಮಮತಾ ಅಮ್ಮ. ನಾಲ್ಕು ಜನ ಅತ್ತೆದಿರು ಇವರೇ, ನೋಡ್ಕೊಬಿಡಿ. ಎಲ್ಲರೂ ಹಾಯ್ ಮಾಡಿ. ಓ, ಇವ್ರು ಇವಾಗ ತಾನೇ ಫಾರಿನ್ ಹೋಗಿ ಬಂದಿದ್ದಾರೆ ನಮ್ಮತ್ತೆ. ಜಸ್ಟ್ ನಾವು ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಟೆಂಪೋದಿಂದ ಸಾಮಾನೆಲ್ಲಾನು ಕೆಳಗಡೆ ಇಡ್ತಾ ಇದ್ದಾರೆ ಅಡುಗೆ ಮಾಡಕ್ಕೆ. ಇನ್ನು ದೇವಸ್ಥಾನದ ಒಳಗಡೆ ಹೋಗಿಲ್ಲ, ಹೋದಾದ್ಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ಹೋಗಿದ್ದ ದೇವ್ರು ಬಂದು ಡಿಂಕದಮ್ಮ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ.
ನಿನ್ನೆ ವಿಡಿಯೋನೇ ನಾನು ಇವಾಗ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿನ್ನೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಾಡೋಕ್ಕಾಗಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೂಡ್ ಸ್ವಿಂಗ್ ಏನಿದೆ ಅಂತಂದರೆ ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಲಿಲ್ಲ. ಹಾಗಾಗಿ ಆ ವಿಡಿಯೋನ ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ನಾನು ಇವತ್ತು ಮಂಡೇ ಆಗಿರೋದ್ರಿಂದ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಅಕ್ಕನೂ ಅಷ್ಟೇ ಬಂದರು. ಮೇಲ್ಗಡೆ ಮನೆಗೆ ಬಂದೆ. ಮಳೆ ಮಿನ್ ನಿಂತು ಹೋಗಿದೆ. ಮಳೆ ನಿಂತು ಹೋದ್ಮೇಲೆ ಸ್ವಲ್ಪ ಬಿಸಿಲು ಕೂಡ ಬಂದಿದೆ. ಟೈಮ್ ಬಂದು ಫೈವ್ ತರ್ಟಿ ಆಗಿದೆ. ಬಿಸಿಲು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅಮ್ಮನೂ ಕೂಡ ಇವತ್ತು ಮನೇಲೇ ಇದ್ದಾರೆ. So
Rupees fifty received on PhonePe.
friends, ಇದು ಬ್ರಹ್ಮ ಕಮಲ ಯಾವಾಗ ಅರಳುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಕ್ಯೂಟಾಗಿ ಬಿಟ್ಟಿದೆ ಅಲ್ಲ.
ನೋಡ್ಲಿಕ್ಕೇನೆ ಒಂಥರ ಕ್ಯೂಟ್ ಕ್ಯೂಟಾಗಿದೆ. ಸೊ ಇವತ್ತಿನ ನಿನ್ನೆದು ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ ವೀಡಿಯೋ. ನಾನು ಆ ವೀಡಿಯೋನ ಡಿಲೀಟ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಯಾಕಂದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ಸ್ ನನ್ನ ಜೊತೆ ಯಾವ ರೀತಿ ಇರ್ತಾರೆ ಆ್ಯಂಡ್ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ಫುಲ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ಏನೋ ಗೊತ್ತಿಲ್ಲ, ವ್ಲಾಗನ್ನು ಕಂಟಿನ್ಯೂ ಮಾಡ್ಕೋಬೇಕು ಅಂತ ಅನ್ನಿಸ್ಲೇ ಇಲ್ಲ. ಹಾಗಾಗಿ ಅರ್ಧಕ್ಕೆ ಅರ್ಧಕ್ಕೇನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಅದು ಸ್ಟಾಪ್ ಆಯಿತು ವ್ಲಾಗು. ಹಾಗಾಗಿ ಅದನ್ನು ಆ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಎಲ್ಲರ ಪರಿಚಯನೂ ನನ್ನ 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 ಅತ್ತಂದಿರ ಪರಿಚಯ ಎಲ್ಲನೂ ಮಾಡಿಕೊಟ್ಟಿದ್ದೀನಿ. ನನ್ನ ನಾದಿನಿದಿರ ಪರಿಚಯನೂ ಕೂಡ ನಿಮ್ಗೆ ಆಲ್ಮೋಸ್ಟ್ ಇದೆ, ನನ್ನ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಹೇಗನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆಲ್ಮೋಸ್ಟ್ ಕಾಮನಾಗೇ ಇರ್ತೀನಿ, ನಮ್ಮ ಮನೇಲಿ ಯಾವ ರೀತಿ ಇರ್ತೀನಿ ಅಲ್ಲೂ ಕಾಮನಾಗೇ ಇರ್ತೀನಿ. ಯಾವುದೇ ರೀತಿ ಫಿಲ್ಟರ್ ಹಾಕೋ ಅಗತ್ಯ ಇಲ್ಲ. ಅಂದರೆ ನಾನು ಯಾವ ವಾತಾವರಣದಲ್ಲಿ ಬೆಳ್ಕೊಂಡು ಹೋದೆ, ಜಾಯಿಂಟ್ ಫ್ಯಾಮಿಲಿ ಆ್ಯಂಡ್ ನನಗೂ ಕಸಿನ್ ಸಿಸ್ಟರ್ಸು ತುಂಬ ಇದ್ದಾರಲ್ವ, ಹಾಗಾಗಿ ಅಲ್ಲಿಗೆ ಆ ಹೊಂದಾಣಿಕೆಗೆ ನನಗೆ ಕಷ್ಟ ಏನು ಅನ್ನಿಸ್ಲಿಲ್ಲ, ಅದನ್ನೇ ಕಂಟಿನ್ಯೂ ಆಯಿತು ಅಂತಲೇ ಹೇಳ್ಬೋದು. ಸೊ ಬನ್ನಿ ಕಂಟಿನ್ಯೂ ಮಾಡೋಣ ವ್ಲಾಗನ್ನು. ಇವಾಗ ಸ್ವಲ್ಪ ಒಂದು ಹೇರ್ ಸ್ಟೈಲ್ ಪ್ರಾಕ್ಟೀಸ್ಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ, ಬನ್ನಿ.
ಇವಾಗ ಮೂರೆಳೆ ದಾರ ತೊಗೊಂಡು ಎರಡು ಎಳೆ ದಾರನ ಮುಂದೆ ಕಟ್ಬಿಟ್ಟು ಒಂದು ಎಳೆ ದಾರನ ಮಾತ್ರ ಈ ಥರ ಫಿಟ್ ಮಾಡ್ಕೊಳ್ತಾ ಹೋಗಬೇಕು. ಈ ಥರದಲ್ಲಿ ನೀವು ಯಾವ ಹೂವನ್ನಾದ್ರು ಕೂಡ ಕಾಂಬಿನೇಷನ್ ಮಾಡ್ಕೊಬೋದು. ನನ್ನ ಹತ್ರ ಬ್ಲೂಬೆರಿ ಮತ್ತು ಮೈಸೂರು ಮಲ್ಲಿಗೆ ಇತ್ತು, ಅದನ್ನು ಕಾಂಬಿನೇಷನ್ ಮಾಡಿಕೊಂಡು ನಾನು ಹೂ ಕಟ್ಕೊಳ್ತಾ ಇದ್ದೀನಿ. ಈ ಥರ ಫ್ಲೋರಲ್ ಆರ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮೆಸ್ಸಿ ಹೇರ್ ಸ್ಟೈಲ್ಗಾಗಿರ್ಬೋದು, ಬನ್ ಹೇರ್ ಸ್ಟೈಲ್ಗಾಗಿರ್ಬೋದು, ಇಲ್ಲಾಂತಂದ್ರೆ ಗ್ರ್ಯಾಂಡಾಗಿ ಏನಾದರೂ ಫೆಸ್ಟಿವಲ್ ಇದೆ ಅಂತಂದಾಗ ದೇವರ ಅಲಂಕಾರಕ್ಕಾಗಿರ್ಬೋದು, ಕಳಸದ ಅಲಂಕಾರಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಈ ಥರ ಒಂದೊಂದಾಗಿ ಹೂವನ್ನ ಈ ಥರ ಹೋಲ್ಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಒಂದು ಆ ಕಡೆ ಈ ಕಡೆ ನಾವು ಹೂವು ಕಟ್ತೀವಲ್ಲ ಅದೇ ರೀತಿ ಕಟ್ಬಿಟ್ಟು ಮಲ್ಲಿಗೆದು ಹೂವನ್ನ ಮಾತ್ರ ರಿವರ್ಸ್ ಹಿಂಗೆ ನಮ್ಮ ಕಡೆ ಫ್ರಂಟ್ ಸೈಡಿಗೆ ಬರೋ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇವಾಗ ಹತ್ರದಿಂದ ಕೂಡ ತೋರಿಸ್ತಾ ಇದ್ದೀನಿ. ಮಾಮೂಲಿ ನಾವು ಹೂ ಕಟ್ಕೊಳ್ತೀವಲ್ಲ ಹಾಗೆ ಕಟ್ಕೊಂಡು ಮಲ್ಲಿಗೆ ಹೂ ಏನಿದೆ ಅದನ್ನು ಸೀದಾ ಹಾಕ್ಕೋಬೇಕು. ಅಂದರೆ ನಮ್ಮ ಕಡೆ ಮುಖ ಬರೋ ರೀತಿ ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಫ್ರೀ ಆಗಿದ್ದಾಗ ಒಂದ್ಸಲ ಟ್ರೈ ಮಾಡಿ ನೋಡಿ. ಬ್ಲೂಬೆರಿ ಮತ್ತು ಮೈಸೂರು ಮಲ್ಲಿಗೆ ಅಂತಲೇ ಏನಿಲ್ಲ, ನಿಮ್ಮ ಕಡೆ ಯಾವ ಹೂವು ಇರುತ್ತೆ ಆ ಹೂವಲ್ಲೇ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಇದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಫೈನಲ್ ರಿಸಲ್ಟ್ ಹೆಂಗೆ ಬಂತು ನೋಡಿ, ಹೇರ್ ಸ್ಟೈಲ್ಗಂತೂ ತುಂಬ ಚೆನ್ನಾಗಿರುತ್ತೆ. ಕೂಡ ಒಮ್ಮೆ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಫ್ರೆಂಡ್ಸ್, ಹೇರ್ ಸ್ಟೈಲು ಮತ್ತು ಫ್ಲೋರಲ್ ಆರ್ಟ್ ಮಾಡೋದನ್ನ ಒಂದೊಂದೆರಡು ತೋರಿಸ್ದೆ. ಈಗ ಅಕ್ಕ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದಾರೆ. ಆರ ನಡೀತಿರೋದು ಯಾರು ನೋಡು.
ಸೊ ಅಕ್ಕ ಅಕಾಡೆಮಿಯಿಂದ ಬಂದು ಬಟ್ಟೆನೂ ಕೂಡ ಸ್ಟಿಚ್ ಮಾಡ್ತಾರೆ, ಯಾಕಂದರೆ ರೆಗ್ಯುಲರ್ ಕಸ್ಟಮರು ಬಟ್ಟೆಗಳು ಕೊಡ್ತಾರಲ್ಲ, ಅದನ್ನು. ಅಕ್ಕಂಗೆ ಫುಲ್ಲು ಬ್ಯುಸಿ ಅಲ್ವಾ? ಬನ್ನಿ.
ಯಾರಂಗ ಹೊಡೆಯೋರು?
ಯಾರಂಗ ಆರ್ ನೋಡಿತಿರೋದು? ಓಂ ಪಾಸ್ಪೋರ್ಟ್ ಬಾರಿಸ್ತಾವೆ ಪಾಪ. ಯಾರು ಯಾರಂತ ಗೊತ್ತಿಲ್ಲ, ಆರ್ ನೋಡಿತಾನೆ ಅಷ್ಟೊಂದು. ಒಳಗಡೆ ಮನೆಯಲ್ಲಿದ್ದೆ. ಸೊ ಹಿತಾಶ್ರೀ ಅಳ್ತಾ ಇದ್ದಾಳೆ ಅಲ್ಲೇ. ಏನವ ಬೋ ಅಮ್ಮ ಅಮ್ಮ ನಾನು ನಿಮಗೆ ಅಮ್ಮ ನಮ್ಮ ಹುಡುಗಿ ಅಮ್ಮ ಅಂತ ಅಳ್ತಾ ಇದೆ. ಸೊ ಅವ್ರನ್ನ ಕೇರಿಂಗ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನಾನು ಹಾಕಿರೋ ಗಿಡ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಬದನೆಕಾಯಿ ಗಿಡ ಆಗಿರ್ಬೋದು, ಕನಕಾಂಬರ ಗಿಡ ಆಗಿರ್ಬೋದು. ಎಷ್ಟೊತ್ತಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ, ಯಾಕಂದರೆ ಸಡನ್ಲಿ ಗೋಲ್ಗಪ್ಪ ತಿನ್ಬೇಕಂತ ಅನ್ನಿಸ್ತಾ ಇದೆ. ಶಿವರ್ ಗಾಡಿ ತರ್ತಾ ಇದ್ದಾರೆ. ಅವ್ರು ಆಲ್ರೆಡಿ ಡ್ಯೂಟಿಯಿಂದ ಬಂದು ಪಾಪ ರೆಸ್ಟ್ ಮಾಡೋಕ್ಕೆ ಬರ್ತಾಯಿದ್ರು. ಅಷ್ಟರಲ್ಲಿ ನಾನು ಗೋಲ್ಗಪ್ಪ ತಿನ್ನಬೇಕು ಅಂತಂದೆ. ಹಾಗಾಗಿ ಏರಿಯಾ ಫುಲ್ಲು ನಮ್ಮದು ಸೈಲೆಂಟ್ ಏರಿಯಾ. ಸದ್ಯ ಶಿವವ್ರು ಕೋಪ ಮಾಡ್ಕೊಳ್ಳಲ್ಲ.
ನಾವು ಹೋಗಿದ್ದ ಟೈಮಲ್ಲಿ ಗೋಲ್ಗಪ್ಪ ಸಿಗಲಿಲ್ಲ. ಯಾವಾಗಾದರೂ ನನಗೆ ಈ ಥರ ಕ್ರೇವಿಂಗ್ಸ್ ಆಗ್ತಾನೆ ಇರುತ್ತೆ. ಈ ನಡುವೆ ಅಂತೂ ತುಂಬ ಕ್ರೇವಿಂಗ್ಸ್ ಆಗುತ್ತೆ, ಯಾಕಂದರೆ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತುಂಬ ಅವಾಯ್ಡ್ ಮಾಡಿದ್ದೀನಲ್ವ, ಹಾಗಾಗಿ. ಅಲ್ಲೊಂದು ಬೆಕ್ಕು ಮರಿ ಕೂಡ ಆಯಿತು, ತುಂಬಾ ಇಷ್ಟ ನನಗಂತೂ ಬೆಕ್ಕು ಮರಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದು ಆಲ್ರೆಡಿ ದೊಡ್ಡದಾಗಿದೆ. ನನಗೆ ಬೆಕ್ಕು ಆ್ಯಂಡು ನಾಯಿ ಮರಿಗಳು ಆ್ಯಂಡ್ ಪ್ರಾಣಿಗಳಂದ್ರೇ ಆಲ್ಮೋಸ್ಟ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಅಲ್ಲೂ ಕೂಡ ಅದನ್ನು ಮಾತಾಡಿಸ್ಕೊಂಡಿದ್ದೆ. ಮಾಮೂಲಿ ನಮ್ಮ ಕೋಡ್ ಗೊತ್ತಲ್ಲ, ಸಿ ಬಿ ಸಿ ಬಿ ಅಂದರೆ ಸಾಕೋದು ಹತ್ರ ಬರ್ತಾಯಿದ್ದು. ಅಷ್ಟರಲ್ಲಿ ಡ್ರೈ ಗೋಬಿ ಕೂಡ ರೆಡಿಯಾಗಿತ್ತು. ತಿನ್ಕೊಂಡು ನಾವು ಮನೆಗೆ ಹೊರಟ್ವಿ.
ಇವಾಗ ಹೊರಗಡೆ ಸ್ನ್ಯಾಕ್ಸ್ ತಿನ್ಕೊಂಡು ಮನೆಗೆ ಬಂದ್ವಿ. ಇವಾಗ ಊಟ ಮಾಡೋ ಟೈಮು. ಅಂದರೆ ಬಿಟ್ಬಿಟ್ರು. ನಾನು ಕ್ಯಾಮ್ರಾ ತೋರಿಸ್ದಾಗೆಲ್ಲ ನನ್ನ ಕ್ಯಾಮ್ರಾ ಅವರ ಮಿರರ್ ಆಗಿರುತ್ತೆ, ಮಿರರ್. ಸೊ ಹಂಗಾಗಿ ಆಟಾಡಿ ನಿಮ್ಮ ಅಪ್ಪ ಮಗಳು. ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತಂದರೆ, smile please Lakshmi, smile smile.
ಇಲ್ಲ.
ಬಂತು ಬಂತು, ಏನೋ ಬಂತು.
ಹ್ಮ್.
ನಕ್ಬಿಡುವ ಒಲಿ, ಇಷ್ಟೊತ್ತು ಪ್ರಯತ್ನ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತದೆ.
ಇಲ್ಲ.
ಹೆವಿ ಕಷ್ಟ ಪಡ್ತೈತೆ ಅಲ್ವಾ? ಅಲ್ವಾ? ಹೇಳುವ.
ಸುಮ್ಮನೆ ಮಾಡ್ತೀನಿ ಅದೇನು ಕೆಲಸನ.
ಆಯ್ತು, ನಕ್ಬಿಡು ಒಂದ್ಸಲ. ಹಿ ಅಂತ ನಕ್ಬಿಡು ಹೊಂಟೋಯ್ತೀನಿ. ಲಕ್ಷ್ಮಿ ನಕ್ಕುವ.
ಫೈನಲಿ ನಗ್ಸ್ಬಿಟ್ಟೆ. ನಮ್ಮಮ್ಮ ಇವತ್ತು ಏನೇನು ಮಾಡಿದ್ದಾರೆ ಅಂದರೆ ಮಂಡ್ಯ ಸ್ಪೆಷಲ್ ಮುದ್ದೆ ಆ್ಯಂಡು ಸೊಪ್ಪು ಪಲ್ಯ, ಸಾಂಬಾರ್, ಅನ್ನ ಮಾಡಿದ್ದಾರೆ. ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಅಮ್ಮಂಗೆ ಇವಾಗ ಜಾಸ್ತಿ ಕೆಲಸ, ನನ್ನ ಮೇಂಟೆನೆನ್ಸ್ ಆ್ಯಂಡ್ ತರಕಾರಿ ಅಂಗಡಿ ಮೇಂಟೆನೆನ್ಸ್, ಮನೆ ಮೇಂಟೆನೆನ್ಸ್ ಎಲ್ಲ. ಬಟ್ಟೆ ಎಲ್ಲ ಅಲ್ಲಲ್ಲೇ ವಾಶ್ ಮಾಡಿರೋದೆಲ್ಲ ಅಲ್ಲಲ್ಲೇ ಹಾಕಿದ್ರೆ ಮಡ್ಚಿಲ್ಲ. ನಾನು ಮಡ್ಚಕ್ಕೆ ಹೋದರೆ ಈತ ಮೇಡಮ್ ಅವರು ಎಚ್ಚರ ಆಗ್ಬಿಡ್ತಾರೆ. ಹಾಗಾಗಿ ನಾನು ಮಡ್ಚಕ್ಕೆ ಹೋಗಲ್ಲ, ಹೋದ್ರೂ ಫ್ಲಾಪ್ ಆಗುತ್ತೆ. ಸೊ ಇನ್ನೂ ವ್ಲಾಗನ್ನು ನಾನು ಎಳಿತಾ ಹೋಗಲ್ಲ. ಇವಾಗ ಊಟ ರೆಡಿ ಇದೆ, ನಾನು ಹಾಫ್ ಆನ್ ಅವರ್ ಬಿಟ್ಟು ಊಟ ಮಾಡ್ಕೋತೀನಿ. ಇವತ್ತಿನ ಡೇ ವ್ಲಾಗ್ ಆ್ಯಂಡ್ ನಿನ್ನೆ ಸ್ವಲ್ಪ ಶಾರ್ಟ್ಸ್ ಎಲ್ಲ ಕೂಡ ನಾನು ಜಾಯಿಂಟ್ ಮಾಡಿದ್ದೀನಿ. ಹೇಗಿತ್ತು ಏನು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಡೇ ವ್ಲಾಗನ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.